ಹಲೋ
ಹಲೋ,
ಹಾಂ,
ಯಾರ್ದು ಸರ್ ನಂಬರ್ ಇದು?
ಯಾರ್ದು?
ಇವಾಗ ಫೋನ್ ಬಂದಿತ್ತು ಈ ನಂಬರಿಂದ, ಇದು ನಂಬರು ಅಂತ.
ಯಾರಿಗೆ ಫೋನ್ ಮಾಡಿದ್ದು?
ಈಗ ಜಯಂತ್ ಸರ್ಗೆ ಫೋನ್ ಮಾಡಿದ್ರಲ್ಲ, ನೀವೇ ತಾನೆ?
ಹಾಂ, ಬೆಳ್ತಂಗಡಿ ನಾಳೆ ನಾಳೆ ಬರ್ತೇವೆ ಜೀಪಿಂದ. ಅವರು ಎಲ್ಲ ಎಲ್ಲ ಅಡ್ರೆಸ್ ಹೇಳಿದ್ದಾರೆ, ಬರ್ತೇವೆ ಎಲ್ಲ ಅಲ್ಲಿ ಇಜ್ಲಪ್ಪಾಡಿಗೆ.
ಏನು ಸರ್?
ಅವರು ಭಯಂಕರ ಕಾವಂದರಿಗೆ ಹೆಜ್ಜೆ ಹೆಜ್ಜೆಗೆ ದೇವ ಕ್ಷೇತ್ರಕ್ಕೆ ಮಾತ್ರ ಬೈತಾರೆ, ಬದ ಈ ನ್ಯಾಯ ಸಿಕ್ಕುದು ಮಾತ್ರ ನೋಡ್ಬೇಕು ಅವರು.
ಹಾಂ ಸರ್, ಕ್ಷೇತ್ರಕ್ಕೆ ಬೈತಾ ಇಲ್ಲ ಸರ್, ಕ್ಷೇತ್ರಕ್ಕೆ ಬೈತಾ ಇಲ್ಲ, ಕ್ಷೇತ್ರಕ್ಕೆ ಬೈತಾ ಇಲ್ಲ.
ಹಾಂ, ಕ್ಷೇತ್ರಕ್ಕೆ ಬೈತಾರೆ. ಈ ಕಾವಂದರಿಗೆ ನಾನು ಇವರು ತಮ್ಮಣ್ಣ ಶೆಟ್ಟಿ ಇದ್ದರು ಸಹ ನೋಡಿದೆ, ಈಗ ತುಂಬ ನೋಡ್ತೇವೆ, ಮೊನ್ನೆಯಿಂದಲ್ಲ ಎರಡು ಮೂರು ತಿಂಗಳಿಂದ ನಾವು ನೋಡ್ತಾ ಇದ್ದೇವೆ.
ಏನು ಸರ್, ಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ಬೈತಾ ಇಲ್ಲ.
ಈಗ ನ್ಯಾಯ ಸಿಕ್ಕಬೇಕು, ನ್ಯಾಯ ಸಿಕ್ಕುವುದು ಎಲ್ರಿಗೆ ಒಂದು ಸಿಕ್ಕಬೇಕಂತ ಉಂಟು ಎಲ್ರಿಗೂ.
ಈಗ ಕೇಳಿ ನನ್ನ ಮಾತು. ಹಾಂ
ಅದನ್ನು ಬಿಟ್ಟು ಬಿಟ್ಟು ಇವರು ಈ ಕ್ಷೇತ್ರಕ್ಕೆ ಆ ಧರ್ಮ ಇದು ಆ ಕ್ಷೇತ್ರಕ್ಕೆ ಬೈತಾರಲ್ಲ ಕಾವಂದರಿಗೆ, ಕಚ್ಚೆವ ಸೂಳೆ ಮಗ ಹಾಗೆ ಹೀಗೆ ಅಂತ, ಇವನಿಗೆ ಬೇವರ್ಸಿ ಅವನು ಯಾರು ಜಯಂತ ಇವನು ಇರ ಹಾಂ, ಯಾಕೆ ಬೈಬೇಕು?
ಸರ್, ಕ್ಷೇತ್ರಕ್ಕೆ ಬೈತಾ ಇಲ್ಲ, ಕ್ಷೇತ್ರಕ್ಕೆ ಬೈತಾ ಇಲ್ಲ.
ನಿಮಗೆ ಕೆಲಸ ಇಲ್ವಾ? ಅಲ್ಲ, ನಿಮಗೆ ಬೇರೆ ಕೆಲಸ ಇಲ್ವಾ?
ಏನಕ್ಕೆ ಕೆಲಸ ಇಲ್ಲ? ನಿಮ್ಗೆ ಬೇರೆ ಕೆಲಸ ಇಲ್ವಾ?
ಹಾಂ
ನ್ಯಾಯ ಕೊಡ್ತೀವಿ ಮತ್ತೆ ಅವ್ರಿಗೆ. ನಿಮ್ಮ ಮಗಳದ್ದು ಹಂಗ ಹಾಕ್ಬಿಟ್ಟಿದ್ರೆ ಬಿಟ್ಬಿಡ್ತಿದ್ರಾ ನೀವು?
ನೋಡಿ, ಯಾ ಒಬ್ಬ ಒಂದು ಹುಡುಗಿ ಅಲ್ಲ, ಕೋಟಿಗಟ್ಟಲೆ ಮೊದಲು ಹೋಗಿದೆ, ಮತ್ತೆ ಹೋಗಿದೆ, ಇವತ್ತು ಹೋಗ್ತಾ ಉಂಟು.
ಹಾಂ ಹಾಂ, ಕಾನೂನು ಎಲ್ಲಿದೆ?
ಅದಕ್ಕೆ ಕಾನೂನು ಅಂತ ಉಂಟು, ಕಾನೂನು ಇದೆ. ನೀವು ಯಾರು?
ಎಲ್ಲಿದೆ ಕಾನೂನು?
ನೀವು ಯಾರು ಮನುಷ್ಯರಲ್ಲ, ಇವತ್ತಿದ್ದವರು ನಾಳೆ ಇಲ್ಲ.
ಸರಿ, ಇದೆಲ್ಲ ಕೇಳಕ್ಕೆ ಅಲ್ಲ, ಇವೆಲ್ಲ ನೀವೆಲ್ಲ ಕೇಳಕ್ ನೀವ್ ಯಾರು?
ಹಾಂ, ಈಗ ಈ ಕಾನೂನು ಇದೆ ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಉಂಟಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಸತ್ತೋಗಿದ, ನಿಮ್ಗೆ ಯಾಕೆ ಲೋಕಲ್?
ನಿಮ್ಗೆ ರೈಟ್ ಇದೆಯಾ? ಅಲ್ಲ, ನಿಮ್ಗೆ ಯಾಕೆ ಕೇಳಿ ರೈಟ್ಸ್ ಇದೆಯಾ? ಅಲ್ಲ, ಯಾರು ಸತ್ತೋಗಿರೋದಕ್ಕೆ ತಾನೇ ಮಾತಾಡ್ತಿರೋದು?
ಹಾಂ, ನಿಮಗೆ ಯಾಕೆ?
ಸತ್ತೋಗಿರೋದಕ್ಕೆ ತಾನೇ ಎಲ್ಲ ಸತ್ತೋಗಿರೋ.
ನಿಮಗೆ ಬೇರೆ ಕೆಲಸ ಇಲ್ವಾ?
ಅಲ್ಲ ಸರ್, ಏನಕ್ಕೆ ಬೇರೆ ಕೆಲಸ ಇಲ್ಲ?
ಈ ಏಯ್, ಲಕ್ಷಗಟ್ಟಲೆ ಬಡ್ಡಿಗೆ ತಗೊಂಡಿದ್ದಾರೆ ಹತ್ತು ಇಪ್ಪತ್ತು ವರ್ಷದಿಂದ, ಅವರು ಕಟ್ತಾ ಇದ್ದಾರೆ. ನೀವು ಯಾಕೆ ಕಟ್ಟಬೇಡಿ ಅಂತ ಹೇಳಲಿಕ್ಕೆ ನೀವು ಯಾರು?
ಯಾರು ಕಟ್ತಾ ಇರೋದು?
ಆ ತಮ್ಮಣ್ಣ ಶೆಟ್ಟಿ, ಪ್ರಸನ್ನ ಶೆಟ್ಟಿ, ಇವನು ಜಯಂತಿ, ಯಾರೆಲ್ಲ ಇವರು?
ಹೌದು ಸರ್, ಧರ್ಮದರ್ಶಿಗಳು ಅಂದ್ಮೇಲೆ ಬಡ್ಡಿಗೆ ಬಿಡ್ತಾರಾ ಸರ್ ಅವರು?
ಹಾಂ, ಎಂತ ಯಾರು ನಾವು ನೋಡಿ, ಇನ್ನು ನಾವು ಬುದ್ಧಿ ಹೇಳುದು ಏನು ಮಾತಾಡುದು ನಾವು ಉಂಟಲ್ಲ, ಶಾಂತ ಶಾಂತ ಅಂತ ಆ ಎಂಟು ತಿಂಗಳಿಂದ ತ ಇನ್ನು ನಾವು ಕ್ಷೇತ್ರದ ಬಗ್ಗೆ ಆತ ಎಂಬತ್ತೈದು ವರ್ಷ ಆಯ್ತಾ ಕಾವಂದರಿಗೆ ಪಾಪ, ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವು ಇವರನ್ನು ಯಾರನ್ನು ಬಿಡುವುದಿಲ್ಲ, ಕಡಿತೇವೆ ಇವರನ್ನು ತಲ್ವಾರಲ್ಲಿ, ನಾವು ತಲ್ವಾರಲ್ಲಿ ಕಡಿತೇವೆ, ಇವರನ್ನು ಇಡುವುದಿಲ್ಲ, ಗುಂಡಾಕಿ ಸಾಯಿಸ್ತೇವೆ ಇವರನ್ನು.
ಹಾಂ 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 ಏನ್ ಮಾಡ್ತೀರಾ ಸರ್? ಏನ್ ಮಾಡ್ತೀರಾ ಸರ್ ನೀವು? ಸರ್, ಎಲ್ಲಿ ಎಲ್ಲಿ ಯಾಕೆ ಎಲ್ಲ ಬರ್ತೀವಿ, ಗುಂಡಾಗ್ತಾ ಇದೀವಿ ಸರ್, ನಾವು ಬರ್ತೀವಿ.
ಯಾರ ನೋಡಿ, ಈ ತಮ್ಮಣ್ಣ ಶೆಟ್ಟಿ ಆಗಲಿ, ಪ್ರಸನ್ನ ರವಿ ಆಗಲಿ, ಮೊದಲಿಗೆ ಮಹೇಶ್ ಶೆಟ್ಟಿ ಅಲ್ಕಟ್ಟು ಸೂಳೆ ಮಗವ.
ಅಲ್ಲ ಸರ್, ನಾವುಗಳು ಬರ್ತೀವಿ. ಸೌಜನ್ಯ ಗ್ರೂ ಸೌಜನ್ಯ ಗ್ರೂಪಲ್ಲಿ ನೀವು ಅವೆಲ್ಲ ಮಾತಾಡಬೇಡಿ ನೋಡಿ.
ಹಾಂ, ಸೌಜನ್ಯ ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳುಂಟು, ನಮ್ಮ ಮನೆ ನನ್ನ ಮಗ ಸತ್ತಿದ್ದಾನೆ, ನ್ಯಾಯ ಕೊಡಲಿಲ್ಲ, ಯಾರು ನ್ಯಾಯ ಕೊಡಲಿಲ್ಲ.
ಹಾ, ನಿಮ್ಮ ಮನೇಲಿ ಹೆಣ್ಮಕ್ ನಿಮ್ಮ ಮನೇಲಿ ಹೆಣ್ಮ ಅಲ್ಲಲ್ಲ, ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ರೆ ಒಂದ್ ನಿಮಿಷ ಇರಿ ಸರ್, ಸರ್ ಇರಿ.
ನೋಡಿ, ನನ್ನ ಮಗ ಮಗ ನನ್ನ ಮಗ ಸತ್ತಿದ್ದಾನೆ, ನನ್ನ ಮಗ ಸತ್ತಿದ್ದಾನೆ, ನನ್ನ ಮಗನಿಗೆ ಮಹೇಶ್ ಶೆಟ್ಟಿ ನ್ಯಾಯ ತೆಗೆದುಕೊಡ್ಲಿಲ್ಲ.
ಹಾ,
ಮತ್ತೆ ಈ ಒಂದು ಹುಡುಗಿಯನ್ನು ಇಟ್ಟುಕೊಂಡು ಇಡೀ ದೇವಸ್ಥಾನಕ್ಕೆ ಬರದ ಭಕ್ತಾದಿಗಳನ್ನು ಅಡ್ಡ ತಳ್ಳಿರ್ತಾನೆ ಸೂಳೆ ಮಕ್ಕಳ.
ದೇವಸ್ಥಾನ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇಲ್ಲ, ದೇವಸ್ಥಾನದ ಬಗ್ಗೆ ಮಾ
ನೀವು ದೇವಸ್ಥಾನ ಅಲ್ಲ, ಮೊನ್ನೆ ಜಯ ಜಯಂತಿ ಮಾಡ್ತಾನೆ ಅಲ್ಲಿ ಹೆಣ್ಣು ಮಾತು ಇದು ಇದು ಕಾಚೆ ಅವ ಕಾಮಂದ ಮುಕುಂದ ಅಂತ ಇಲ್ಲದ ದೇವರಿಗೆ ಅಲ್ಲಿ ಬೈತಾ ಇದ್ದಾರೆ ಇವರು.
ಹೌದು ಸರ್, ಅವ್ರು ಕಾಮಂದ್ರೆ ಸರ್, ಅವರು ಕಾಮಂದ್ರನೇ ಅವರು.
ಎಂತ ಸಾರು ನೀವು, ನಿಮ್ಮ ಯಾರೇ ಸಿಕ್ಕಿ ನಾವು ತೇಜವಧ ಮಾಡಿದರೆ ಧರ್ಮಸ್ಥಳದ ಬಗ್ಗೆ ಏನಾದರೂ ಕ್ಷೇತ್ರದ ಬಗ್ಗೆ ಬೈದರೆ, ನಾವು ಕೆಟ್ಟದಾಗಿ ಬೈದರೆ ನಾವು ಯಾರನ್ನು ಬಿಡುವುದಿಲ್ಲ, ನಾವು ಗುಂಡಾಕಿ ಸಾಯಿಸ್ತೇವೆ, ಗುಂಡು ಸಾಯ್ತಾ ತಡಿತೇವೆ ನಾವು.
ಹಾ, ಏನ್ ಧರ್ಮ ಸರ್, ಧರ್ಮಸ್ಥಳದ ಬಗ್ಗೆ ತೇಜವಧೆ ಮಾಡ್ತಿಲ್ಲ. ಕೇಳಿ ಒಂದ್ ನಿಮಿಷ, ನನ್ ಮಾತು ಕೇಳಿ. ಏನಕ್ಕೆ ಸಾಯಿಸ್ತೀರಾ ಗುಂಡಾಕಿ?
ಕೋಟಿಗಟ್ಟಲೆ ಜನ ಬರ್ತೇವೆ ನಾವು, ಕೋಟಿಗಟ್ಟಲೆ ಜನ ಒಟ್ಟು ಮಾಡಿದ್ದೇವೆ, ಗೊತ್ತಾಯ್ತಲ್ಲ?
ಏನಕ್ಕೆ ಸಾಯಿಸ್ತೀರಾ? ಏನ ಅಲ್ಲ, ಏನಕ್ಕೆ ಸಾಯಿಸ್ತೀರಾ?
ನಿಮಗೆ ಯಾರನ್ನು ಬಿಡುವುದಿಲ್ಲ ನಿಮ್ಮನ್ನು.
ಯಾಕೆ ಬಿಡಲ್ಲ?
ಹಾಂ, ಕೋಟಿ ಗಟ್ಟಲೆ ಜನ ನಾವು ಬರ್ತೇವೆ.
ಯಾಕೆ ಬಿಡಲ್ಲ ಸರ್? ನಿಮಗ್ ಬಿಟ್ಬಿಡ್ತೀವಿ ಅನ್ಕೊಂಡಿದೀವಾ?
ನಿಮ್ಮ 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 ಮುತ್ತಿಗೆ ಹಾಕ್ತೇವೆ ನಿಮ್ಮ ಮನೆಗೆ ಬಂದು.
ನಿಮಗ್ ಬಿಟ್ಬಿಡ್ತೀವಿ ಅನ್ಕೊಂಡಿದೀವಾ? ನಿಮಗ್ ಬಿಟ್ಬಿಡ್ ಯಾರು ನಿಮ್ಮ ಮನೆಗ್ ಬಂದು ಮುತ್ತಿಗೆ ಹಾಕ್ತೀವಿ.
ನಿಮಗೆ ಗೊತ್ತಾಯ್ತಲ್ಲ? ಇವತ್ತು ಮೋದಿಯಲ್ಲಿ ಸಹ ಹೇಳಿದ್ದೇವೆ ಮಂಗಳೂರಲ್ಲಿ, ನಿಮ್ಮನ್ನು ಬಿಡುವುದಿಲ್ಲ ನಾವು ಯಾರನ್ನು.
ಯಾರು ನಿಮ್ನು ಬಿಡಲ್ಲ, ನಿಮ್ನು ಬಿಡಲ್ಲ, ನಿಮ್ಮನ್ನು ಬಿಡಲ್ಲ.
ಹಾಂ ಹಾಂ ನಿಮ್ಮನ್ನು ಬಿಡುವುದಿಲ್ಲ, ನಿಮ್ಮನ್ನುಂಟಲ್ಲ.
ಅಲ್ಲ, ನಿಮ್ಮನ್ನು ಬಿಡಲ್ಲ.
ಕ್ಷೇತ್ರಕ್ಕೆ ಯಾರು ಹಾನಿ ಮಾಡ್ತಾರೆ?
ಯಾರು ಯಾರು ಕ್ಷೇತ್ರಕ್ಕೆ ಯಾರು ಹಾನಿ ಮಾಡ್ತಾ ಇಲ್ಲ, ಕ್ಷೇತ್ರಕ್ಕೆ ಯಾರು ಹಾನಿ ಮಾಡ್ತಾ ಇಲ್ಲ.
ಕ್ಷೇತ್ರ ಅಂದರೆ ನಮ್ಮ ಪ್ರಾಣ, ಧರ್ಮಸ್ಥಳ ಕ್ಷೇತ್ರ ಅಂದರೆ ಮಂಜುನಾಥನ ನಮ್ಮ ಪ್ರಾಣ.
ಏನ್
ಅದಕ್ಕೆ ಏನಾದರೂ ಹಾನಿ ನಾವು ಮೊಬೈಲ್ನಲ್ಲಿ ಗಿಬೈಲ್ ವಾಟ್ಸಪ್ಪಲ್ಲಿ ಬಂದರೆ ಹುಡ್ಕೊಂಡು ಬಂದು ಹೊಡಿತೇವೆ ನಿಮಗೆ ಬೇವರ್ಸಿಗಳ.
ನೀವು ಬೇವರ್.